ಈಗ ನಮ್ಮ ವಿಶ್ವನಾಥ್ ವೈಫು ಜಿಲ್ಲಾ ಪಂಚಾಯತಿ ಮೆಂಬರ್ ಅಲ್ವಾ ನಾನು ಆಗಿದ್ದ ನೀನು ಮೆಂಬರ್ ಆಗಿದ್ದ ನಾನು ಜಿಲ್ಲಾ ಪಂಚಾಯತಿ ಪರಿಷತ್ ಮೆಂಬರ್ ನಾನು ಆಗ ಎಂಟು ಅಸೆಂಬ್ಲಿ ಕ್ಷೇತ್ರ ಇತ್ತು ಹಿಂದೆ ಇಂಡಿ ಇಡೀ ಜಿಲ್ಲೆ ಇತ್ತು ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು ಕನಕಪುರ ತಾಲೂಕು ರಾಮನಗರ ಚನ್ನಪಟ್ಟಣ ಮಾಗಡಿ ನಮ್ದೆಲ್ಲ ಕಂಪ್ಲೀಟ್ ಹೊಸಕೋಟೆ ಅವೆಲ್ಲ ಮೆಂಬರು ಸೊ ಅದೇನಾಯ್ತು ಬೆಂಗಳೂರು ಗ್ರಾಮಾಂತರ ಆಯ್ತು ಇನ್ನೊಂದ್ ಕಡೆ ಏನಾಯ್ತು ಬೆಂಗಳೂರು ನಗರ ಜಿಲ್ಲೆ ಆಯ್ತು ಇನ್ನೊಂದ್ ಕಡೆ ಏನಾಯ್ತು ರಾಮನಗರ ಜಿಲ್ಲೆ ಆಯ್ತು ಯಾಕೆ ಬೆಂಗಳೂರಿನ ಭಾಗ ಮಾಡೋ ಪರಿಸ್ಥಿತಿ ಇತ್ತು ಇಡಬಹುದಾಯ್ತಲ್ಲ ಸೆವೆಂಟಿ ತರ್ಡ್ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಆಗು ಬಂತು ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಇದ್ದವು ಇಡೀ ಬೆಂಗಳೂರು ಜಿಲ್ಲೆನೆ ಒಂದ್ ಜಿಲ್ಲಾ ಪಂಚಾಯತಿ ನಡೆಸಬಹುದಾಯ್ತಲ್ಲ ವೈ ವಿ ಡಿವೈಡೆಡ್ ಇಂಟು ಫೋರ್ ಬೆಂಗಳೂರು ನಗರ ಜಿಲ್ಲೆನೂ ಇದೆ ಗ್ರಾಮಾಂತರ ಇದೆ ರಾಮನಗರೂ ಇದೆ ಅದೇಂಗ್ತು ನಾವು ಬಿಕಾಸ್ ಆಫ್ ದಿ ಅಡ್ಮಿನಿಸ್ಟ್ರೇಷನ್ ಏನಂದ್ರೆ ಬೆಂಗಳೂರು ಸುತ್ತಲೂ ಈ ಜಿಲ್ಲಾ ಪಂಚಾಯತಿ ಡಿವೈಡ್ ಮಾಡಿರೋ ಸರ್ ಯಾಕಂದ್ರೆ ಬೆಂಗಳೂರು ಕಾರ್ಪೊರೇಷನ್ ಸುತ್ತಲೂ ಇರೋದ್ರಿಂದ ಆಲ್ ಔರೌಂಡ್ ಜಿಲ್ಲಾ ಪಂಚಾಯತಿ ಮಾಡಿದ್ರೆ ಓಡಾಡೋದಕ್ಕೆ ಬೇರೆ ಬೇರೆ ಕಾರಣದಿಂದ ಡಿವೈಡ್ ಮಾಡಿ ನಿಮ್ ಕಾಲದಲ್ಲಿ ತೊಂಬತ್ತೈದ್ ವರ್ಷದಲ್ಲಿ ಜಿಲ್ಲಾ ಪರಿಷತ್ ಏನಿತ್ತು ಸಮೃದ್ಧವಾಗಿತ್ತು ಸ್ಟಾಂಪ್ ಡ್ಯೂಟಿ ಎಲ್ಲ ನಿಮ್ಗೆ ಕೊಡ್ತಾ ಇದ್ರು ಇವತ್ತು ಜಿಲ್ಲಾ ಪಂಚಾಯತಿ ಮೆಂಬರ್ ಐದು ಲಕ್ಷ ರೂಪಾಯಿ ಬರಲ್ಲ ವರ್ಷಕ್ಕೂ ಐದು ಲಕ್ಷ ರೂಪಾಯಿ ಬರೋದಿಲ್ಲ ಇನ್ನೊಂದು ಸಮಸ್ಯೆ ಏನಾಗ್ಬೋದು ಅಧ್ಯಕ್ಷರೇ ಈಗ ಗ್ರೇಟರ್ ಬೆಂಗಳೂರು ಮಾಡ್ತಾರೆ ಅದು ಆ ಗ್ರೇಟರ್ ಬೆಂಗ್ಳೂರ್ ಕಮಿಟಿಗ್ ಬಿಟ್ಟವ್ರೆ ಯಾವ್ದನ್ನ ಸೇರಿಸ್ಬೇಕು ಯಾವ್ದನ್ನ ಸೇರ್ಸ್ಬಾರದು ಅಂತಕ್ಕಂಥದ್ದು ಅವರ ವಿವೇಚನೆಗೆ ಬಿಟ್ಟವ್ರೆ ಅದರಲ್ಲಿ ಈಗ ಅದರಲ್ಲಿ ಏನು ಅಂತಂದ್ರೆ ಇಲ್ಲಿನ ಬೆಂಗಳೂರಿನ ಎಲ್ಲ ಮಂತ್ರಿಗಳು ಉಸ್ತುವಾರಿ ಸಚಿವರು ಅಧಿಕಾರಿಗಳು ಮತ್ತು ಎಲ್ಲ ಇಪ್ಪತ್ತೆಂಟು ಜನ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಯಾರು ಅಂತ ಹೇಳಿದ್ರೆ ಇಲ್ಲಿ ಯಾರು ಗ್ರ್ಯಾಜುಯೇಟು ಟೀಚರ್ಸು ಮತ್ತೆ ಸ್ಥಳೀಯ ಸಂಸ್ಥೆಗಳಿಂದ ಗೆದ್ದಿರ್ತಾರಲ್ಲ ಅವ್ರನ್ನ ನಾಮಿನೇಟೆಡ್ ಇಲ್ಲ ನಾಮಿನೇಟೆಡ್ ಬರೋದಿಲ್ಲ ಇದರಲ್ಲಿ ಯಾವ ಡಾಕ್ಟರ್ ಹೇಳಿದ್ರು ಅದಕ್ಕೆ ಕ್ಲಾರಿಫಿಕೇಶನ್ ಈಗ ಭಾರತ ಸರ್ಕಾರ ಮತ್ತೆ ಡಿಲಿಮಿಟೇಷನ್ ಈಗ ಮಾಡ್ತಾರೆ ಶುರುವಾಗ್ತದೆ ಆ ಹೌದಣ್ಣ ಹೌದು ಅಲ್ಲ ಈಗ ಭಾರತ ಸರ್ಕಾರ ಡಿಲಿಮಿಟೇಷನ್ ಮಾಡಬೇಕು ಅಂತೇಳಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ ಈಗ ನೀವು ಗ್ರೇಟರ್ ಬೆಂಗಳೂರು ಮಾಡ್ಬಿಡ್ತೀರಿ ಈಗ ಅದರಲ್ಲೇನು ಅಂತಂದ್ರೆ ಒಂದು ಎಂ ಎಲ್ ಎ ಕ್ಷೇತ್ರವನ್ನ ಇನ್ನೊಂದು ಕಾರ್ಪೊರೇಷನ್ಗೂ ಸೇರ್ಸ್ಬಾರದು ಅನ್ನೋದು ನಮ್ಮ ಇರ್ತಕ್ಕಂಥದ್ದು ನಾಳೆ ನಲವತ್ತು ಎಂ ಎಲ್ ಎ ಆಗ್ತದೆ ಒಂದು ಐದಾರು ಲೋಕಸಭಾ ಆಗ್ತವೆ ಡೆಫಿನೆಟ್ ಆಗಿ ಆಗ್ತವೆ ಜಾಸ್ತಿ ಆಗ್ತದೆ ನೀವು ಗ್ರೇಟರ್ ಬೆಂಗ್ಳೂರ್ ಮಾಡಿದ್ಮೇಲೆ ಮತ್ತೆ ನೆಕ್ಸ್ಟ್ ತಿರ್ಗ ಹೆಂಗ್ ಗ್ರೇಟರ್ ಬೆಂಗ್ಳೂರು ತಿರ್ಗ ಡಿವೈಡ್ ಮಾಡ್ತೀರಿ ಒಂದೇ ವರ್ಷಕ್ಕೆ ಇಲ್ಲ ನಾಲ್ಕೆ ವರ್ಷಕ್ಕೆ ಹೆಂಗ್ ಆಗ್ತದೆ ಅದು ಅದು ತಾವು ಗಮನದಲ್ಲಿ ಇಡಬೇಕಾಗ್ತದೆ ಸರ್ ಅದು ನೀವು ಗ್ರೇಟರ್ ಬೆಂಗ್ಳೂರ್ ಮಾಡಬೇಕಾದ್ರೆ ಆ ಡಿಲಿಮಿಟೇಷನ್ ಆದ್ಮೇಲೆ ನೀವು ಮಾಡ್ಬೇಕಾಗ್ತದೆ ಮಾಡಿದ್ರೆ ಓಕೆ ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ನಾವೇನೇ ಇಲ್ಲಿ ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತಲ್ಲ ಮತ್ತು ನಾವೇನು ಶಾಶ್ವತವಾಗಿ ಇರೋದಿಲ್ಲ ಆದ್ರೆ ಬೆಂಗಳೂರು ಸ್ಯಾಂಟಿಟಿ ಏನಿದೆಯಲ್ಲ ದಯವಿಟ್ಟು ಅದು ಬೇಡಣ ಅಂತಂದ್ರೆ ನಿಮ್ಮ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಅವಧಿಯಲ್ಲಿ ಬೆಂಗಳೂರು ವಿಭಜನೆ ಆಯಿತು ಅನ್ನೋದು ಕೆಟ್ಟ ಹೆಸರು ನೀವು ತಗೊಂಡ್ ಮುಂದಕ್ಕೆ ಯಾರು ಮಾಡ್ತಾರ ಮಾಡ್ಕೊಳ್ಳಿ ಈಗ ಬೆಂಗಳೂರು ಒಂದನ್ನ ಇಟ್ಕೊಳ್ರಿ ಅಡ್ಮಿನಿಸ್ಟ್ರೇಷನ್ ಹೆಂಗ್ ಪವರ್ಫುಲ್ ಮಾಡ್ತೀರಿ ಏನ್ ಮಾಡ್ತೀರ ನಮ್ ಸಹಕಾರ ಇರ್ತದೆ ಅದು ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗ ಕೂಡ ಇದು ಊರ್ಜಿತ ಆಗೋದಿಲ್ಲ ಪ್ರಾಕ್ಟಿಕಲ್ ಪ್ರಾಬ್ಲಮ್ ನಾವು ಯೋಚನೆ ಮಾಡಿದಾಗ ಈ ಒಂದು ನಾಲ್ಕು ಇದು ಏನ್ ಮಾಡ್ತೀವಿ ಇದು ಯಾವುದೇ ಕಾರಣದಿಂದಾಗಲ್ಲ ದೊಡ್ಡ ಗಲಾಟೆ ಕಾರಣ ಆಗ್ತದೆ ಮತ್ತೆ ಭೇದ ಭಾವ ಶುರುವಾಗ್ತದೆ ನಾವು ಎಂ ಎಲ್ ಎಗಳೇ ಒಂದ್ ರೂಪಾಯಿ ಗ್ರ್ಯಾಂಟ್ ನಾನು ಕೊಡೋಂದ್ರೆ ಇನ್ನೊಬ್ಬ ಕೊಡಲ್ಲ ನಾವು ಯಾಕಂದ್ರೆ ನನ್ನ ಕ್ಷೇತ್ರ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಒಬ್ಬ ಲೋಕಸಭಾ ಸದಸ್ಯರು ಕೂಡ ನೀವು ಗ್ರ್ಯಾಂಟ್ ಕೇಳ್ತಾರೆ ಯಾಕಂದ್ರೆ ಅವ್ರು ಗ್ರ್ಯಾಂಟ್ ಕೊಡಲ್ಲ ಆದರೂ ಕೂಡ ಜನ ಕೇಳೋದು ನೀನು ಏನ್ ಗ್ರ್ಯಾಂಟ್ ತಂದೆ ಅಂತೇಳಿ ನಾಳೆ ಆ ಪ ಕಾರ್ಪೊರೇಷನ್ ಏನ್ ಮಾಡ್ತೀವಿ ಅಲ್ಲಿನ ಮೇಯರ್ಗೆ ಗಳಿಗೆ ಇಟ್ಕೊತಾರೆ ಪಕ್ಷಾತೀತವಾಗಿ ಏನಪ್ಪಾ ಎಷ್ಟು ಗ್ರ್ಯಾಂಟ್ ತಗೊಂಬದೇ ನೀನು ಇಲ್ಲ ಸರ್ಕಾರದಿಂದ ಏನು ಕೊಡ್ತೀರಿ ಕೊಡೋಲ್ಲ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತೀವಿ ಈಗ್ಲೇ ಇಲ್ವೇ ಅನುದಾನ ದುಡ್ಡಿಲ್ಲ ಅಂತೇಳಿ ನಾಳೆ ಅದೇ ಪರಿಸ್ಥಿತಿ ಆಗ್ತದೆ ಅಧ್ಯಕ್ಷರೇ ದಯವಿಟ್ಟು ತಾವೊಂದ್ಸರಿ ಇನ್ನೊಂದ್ಸರಿ ನೀವು ಪರ್ಯಾಲೋಚನೆ ಮಾಡ್ರಿ ದಯವಿಟ್ಟು ಸೂಕ್ತವಾದಂತ ನಿರ್ದೇಶನ ಮಾಡ್ರಿ ಇದು ಯಾವ್ದೋ ಆಡಳಿತ ಪಕ್ಷ ಹೇಳ್ತೀನಿ